ನಮ್ಮನೆ ಆಗ ನಾವು ಓದ್ಸೋಕೆ ನಮ್ಮ ಮನೆಯೇ ಕಳಿಸಿದ್ರಾಗ ನಾವೇನು ಕೆಲಸ ಮಾಡೋಕೆ ಇಟ್ಕೊಂಡಿರಲಿಲ್ಲ. ಓದಿಸಿ ಎಲ್ಲ ಮಾಡಿ BAನೂ ಓದಿಸಿ ನಮ್ಮ ಮನೆಯ ಈ ಹುಡುಗ ಹೊಡ್ಕೊಂಡು ಈ ಹುಡುಗಿಯ ಅವೆಲ್ಲ ಕತೆಯ
ಸರ್, ಈಗ ಅವರನ್ನ ಯಾರು ದಾಳವಾಗಿ ಬಳಸ್ಕೊಳ್ತಿದ್ದಾರೆ ಅಂತ ಅನ್ಸುತ್ತೆ ಸರ್ ಈಗ ಅವ್ರಿಗೆ.
ಅದು ಗೊತ್ತಿಲ್ಲಪ್ಪ, ನೀನೇ ಹೇಳಬೇಕು, ನನಗೇನು ಗೊತ್ತು. ಈಗ ಅವ್ರ ಅಪ್ಪಿಲ್ಲ ಅಂತೀಯಲ್ಲಪ್ಪ, ಅವ್ರ ಅಪ್ಪ ಅಲ್ಲೇ ಒಂದು ಮಾಕೊಳ್ಳಿ ನೀರು ಬಿಡ್ತಾವ್ರೆ, ನೀರು ಗಂಟೆ ಕೆಲಸ ಕೊಡಿಸಿರೋದು ಕುಮಾರ್ ಭವಾನಿಯವರು.
ಹುಡುಗಿ ಅಪ್ಪಂಗೆ ಸರ್.
ಹ್ಞೂ, ಆ ಹುಡುಗಿ ಅಕ್ಕಂಗೂ ಒಬ್ಬ ಕೆಲಸ ಮಾಡಿ ಮದುವೆ ಮಾಡ್ಯಾಳ ಭವಾನಿನೇ. ಈ ಹುಡುಗ ನಮ್ಮಲ್ಲೇ BA ಓದಿಸಿದ್ಲು, ಇವನೇ ಗಿರಾಕಿ ಆ ಹುಡುಗಿ ಓದ್ಕೊಂಡು.
ಈಗ ಅವರೇ ಸಾಕಿ ಸಲಹೆ ಆರೋಪ ಮಾಡ್ತಾರೆ ಸರ್.
ಮತ್ತು ನೀವು ಅರ್ಥ ಮಾಡ್ಕೋಬೇಕು ಯಾತಕ್ಕೆ ಮಾಡಿದ್ರು ಏನು ಅಂತವ ಅದೆಲ್ಲ. ನಾವು ಈ ರಾಜಕೀಯ ಈಗ ಆಗ್ಲಿಂದ ಹೇಳ್ದಲೇ ಇರೋದು. ಈಗ 8 ತಿಂಗಳಾದಮೇಲೆ
ಅಲ್ಲ, ಈಗ ಹೋದಾಗ
ಈಗ ಯಾವ ಉದ್ದೇಶ ಅನ್ನೋದು ನೀವು ನೋಡಿ. ಅವೆಲ್ಲ ಟೈಮ್ ಬಂದಾಗ ಹೇಳ್ತೀನಪ್ಪ.
ಅಲ್ಲ
ನಾನು ಯಾಕೆ ಏನಾದ್ರು ಇದ್ದರೆ ಈಗ ಒದ್ದವ್ರೆ ಅಂದರೆ ಅವತ್ತೇ ಒಂದು ಕಂಪ್ಲೇಂಟ್ ಕೊಡ್ಬೇಕಲ್ಲಪ್ಪ.
ಅಲ್ಲ ಸರ್, ಆ ಸ್ಥಿತಿಲಿ ಅಲ್ಲ ಸರ್, ಆ ಸ್ಥಿತಿಲಿ ಇದ್ದವನಿಗೆ ಅವನು
ಗೊತ್ತಿಲ್ಲಪ್ಪ ನನಗೆ, ಅದು ನೀವು ಅರ್ಥ ಮಾಡ್ಕೋಬೇಕು ಏನೇನು ಮಾಡ್ಯಾವ್ರೆ ಅಂತ ನೀವು.
ನೀವು ಪ್ರಶ್ನೆ ಮಾಡ್ಬೇಕು ಸರ್. ನೀವು ಈ ಬಗ್ಗೆ ಹೇಳ್ಬೇಕಲ್ಲ ಸರ್.
ಡ್ರೈವರ್ ಆಗಿದ್ದವ್ರು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಹೆಂಗ್ ಮಾಡ್ತಾರೆ?
ಏನು
ಆಗಿದ್ದವರು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದ್ದಾರೆ.
ಅದು ಗೊತ್ತಿಲ್ಲಪ್ಪ ನನಗೆ, ಅದು ಏನು ಮಾಡ್ಯಾವ್ರೆ ಅಂತ ನಾನು ಅದೆಲ್ಲ ಯಾಕೆ ಹೇಳಿ
ಅಲ್ಲ, 13 ಎಕರೆ ಜಮೀನೇ ತಗೊಂಡವನೇ ಅಂತಾರೆ, ಹೆಂಗೆ ಅದು?
ಅದು ಗೊತ್ತಿಲ್ಲಪ್ಪ ನನಗೆ.
ನೀವೇನೋ ದುಡ್ಡು ಕೊಟ್ಟಿದ್ರಿ
ಏನೋ ನನಗೆ ಗೊತ್ತಿಲ್ಲಪ್ಪ. ನಾನು ನನ್ನ ತಕ್ಕಿವು ಯಾವ ಬರೋಕ್ಕಿಲ್ಲ, ನನ್ನ ಹತ್ರ ಕಿವಿ ಯಾವ ನನಗೆ ನನ್ನ ಇದು ನಾನೇನಾಯ್ತು ಪಾಪ, ನನ್ನ ಹೆಂಡ್ತಿ ಇಂಥ ಒಂದು 8-10 ಮದುವೆ ಮಾಡ್ಯಾಳೆ, ಇನ್ನೊಂದು ಹುಡುಗನ ಕೊಟ್ಟು ಇದ್ರಲ್ಲಿ ಕೆಲಸ ಕೊಟ್ಟು ಅವು ಒಂದು 10 ವರ್ಷ ಇಟ್ಕೊಂಡು ಸಾಕಿ. ಇಂಥ ಇದು ಒಂದೇ ಅಲ್ಲ ಸರ್, ಅವಳು ಪಾಪ ಅವಳ ಜೀವನದಲ್ಲಿ ಎಷ್ಟೋ ಬಡವರು ಅಂದರೆ ಅಯ್ಯೋ ಅಂತಾಳೆ ಅವಳು. ಆ ಥರ ಅವಳಂತ ನನಗೆ ನಾನು ನನ್ನ ಹೆಂಡ್ತಿ ಅಂತ ಏನು ಹೇಳ್ತಾ ಇಲ್ಲ. ಈಗ ಆಯ್ತಪ್ಪ, ಪ್ರಕಾಶ್ ಒಂದು ಸೀಟ್ಗೆ ಒದ್ದಾಡಿದರು, ದೇವೇಗೌಡರು ನನಗೆ ಮುಖ್ಯ ಆರೋಗ್ಯ, ನನಗೆ ರಾಜಕೀಯ ಬೇಡ ಅಂತ ಹೇಳಿ ಮಗ ಅಂತೇಳಿ ಬೆಳಗ್ಗೆನೇ ಓಡಾಡಲಿಲ್ವ?
ಸ್ವರೂಪ್
ಓಡಾಡಿ 2 ಮಂಡಿ ನೋವಾಗಿ ಈಗ ಮೊನ್ನೆ ಆಪ್ರೇಷನ್ ಮಾಡಿಸ್ಕೊಂಡವ್ರು ಪಾಪ ಒದ್ದಾಡ್ತಾರೆ. ಏನು ಮಾಡ್ತೀರಿ? ಬೇಕಾದ್ರೆ ಅವಳು MLC ಇಡೀ ಡಿಸ್ಟ್ರಿಕ್ಟಲ್ಲಿ ಪಟೇಲರ ಬದಲು ಅವ್ರು ನಿಲ್ಲಿಸಿ ಅಂದರು, ತ್ಯಾಗ ಮಾಡಿಲ್ವಾ? ಸೂರಜ್ಗೆ ತ್ಯಾಗ ಮಾಡಿಲ್ವಾ?
ಸ್ವರೂಪ್ ಸರ್.
ಸ್ವರೂಪ್ಗೂ ತ್ಯಾಗ ಮಾಡಿದ್ಲಲ್ಲ, ಅವಳೇ ನಮ್ಮ ಮಗ ಅಂತೇಳಿ ಸೂರಜಿಗೆ ತ್ಯಾಗ ಮಾಡಿಲ್ವ? ಸೂರಜನ್ನ ಇದು ಮಾಡಿ ಇವರಿಂದ ಇಲ್ಲಿ ಅಂದರು, ಯಾವ ನನಗೆ ಬೇಡ ಅಂತ. ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಆಗ್ಬೋದಾಯ್ತಪ್ಪ, ಪ್ರಕಾಶನ ಮಗನೇ ಮಾಡಿಲ್ವಾ? ಇವ್ರು ಅವಳು, ನಾನು ಪಾಪ ಅವಳ ಬಗ್ಗೆ ಹೇಳೋಕ್ಕಾಗಲ್ಲ ಪಾಪ. ಅವಳು ಎಲ್ಲರೂ ಈಗ ಇಷ್ಟು ವರ್ಷ ಸಾಕ್ಯಂಬಂದ್ರಪ್ಪ, BA pass ಮಾಡೋರಿಗೆ ಭವನ್ ಬೇಕಾಯಿತು ಸಾಕಿ.
ಆಮೇಲೆ ಎಲ್ಲೋ IAS ಕಟ್ತೀನಿ ಅಂತ ಹೋಗಿ ಅದೆಲ್ಲ ಇದ್ದು ಏನೋ ಅದೇನೋ ನಮ್ಗೆ ಯಾಕೆ ಆ ವಿಷಯ, ಯಾರು ಇನ್ನೊಬ್ರು ಅದೆಲ್ಲ ನಮಗೆ ಬೇಕಾಗಿಲ್ಲ. ನಮಗೇನು ಯಾರ ಬಗ್ಗೆ ಕೆಟ್ಟದ್ದು ಬೇಡ, ಅವ್ರು ದೇವ್ರು ಒಳ್ಳೇದು ಮಾಡಲಿ, ಏನು ಬೇಕಾದ್ರೂ ಅಪಪ್ರಚಾರ ಮಾಡ್ಕೊಳ್ಳಿ. ಅಂಥದ್ದು ಏನಾದ್ರು ಯಾವ್ದಾದ್ರು ಒದ್ದು ಪದ್ದಿದ್ದು ರುಜುವಾತಿದ್ರೆ ಅದು ಏನೈತೆ ಮಾಡ್ಕೊಳ್ಳಪ್ಪ, ನಾವೇನು ಬೇಡ ಅನ್ನೋಕೆ ಹೋಗ್ತೀವ? ಇದು ಚುನಾವಣೆ ಸಂದರ್ಭದಲ್ಲಿ ಇಂಥವನ್ನ ಇನ್ನೂ ಬಿಡ್ತಾರೆ. ಕೆಲವು ರಾಜಕೀಯ ಪಕ್ಷಗಳವಲ್ಲ, ರಾಷ್ಟ್ರೀಯ ಪಕ್ಷ, ಇದೆಲ್ಲ ಚುನಾವಣೆಯಲ್ಲಿ ಏನೇನು ನಡೆಸ್ತಾರೆ ಎಂತು ಸರ್ಕಾರ. ಪ್ರಜ್ವಲ್ ಮೇಲೆ ಯಾವ್ಯಾವ ಡಿಪಾರ್ಟ್ಮೆಂಟಿಗೆ ಪತ್ರ ಬರೆದವರು ಎಲ್ಲ ದಾಖಲೆ ಕೊಡ್ತೀನಿ ನಿಮಗೆ. ಕಳೆದ 4 ವರ್ಷದಿಂದ ಅವ್ನಿಗೆ ಎಷ್ಟು ನೋವು ಕೊಟ್ಟವರು, ಅವನಾಗೋತ್ತೆ ತಡೆದವನ ಹುಡುಗ. ಯಾವ ಡಿಪಾರ್ಟ್ಮೆಂಟ್ಗೆ ಅರ್ಜಿ ಬರೆದವ್ರೆ 4 ವರ್ಷದಿಂದ, ಬೋತ್ ಎರಡು ರಾಷ್ಟ್ರೀಯ ಪಕ್ಷ ಒಂದಲ್ಲ. ಕೆಲವರು ಗೋಪಾಲಯ್ಯನ ಕಾರಲ್ಲೇ ಕೂರಿಸ್ಕೊಂಡು ಓಡಾಡ್ತಾ ಇರಲಿಲ್ವಾ? ಏನು ಸರ್, ಗೋಪಾಲಯ್ಯನ ಹಿಂದ್ಗಡೆ ಕಾರಲ್ಲೇ ಕೂತ್ಕೊಳ್ಳೋರಲ್ಲ ಸರ್, ಒಳನರಸೀಪುರಕ್ಕೆ ಬಂದಾಗ, ಅವತ್ತು ನಮ್ಮ ಮನೆಗೆ ಊಟಕ್ಕೆ ಬಂದಾಗ.
ಮೋದಿಯವರೇ ನಿಮ್ಮ ಬಗ್ಗೆ ವಿಶ್ವಾಸ ಇಟ್ಕೊಂಡ್ರೆ ಇವರು BJP leader ಆಗಿ.